But.
ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರದ ನಾಯಕತ್ವ ಬದಲಾವಣೆ, ಸಿಎಂ ಕುರ್ಚಿಯ ಕಿತ್ತಾಟ ಕಾದಾಟ ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು. ರಾಜ್ಯ ಕಾಂಗ್ರೆಸ್ನಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂತಹ ಸೃಷ್ಟಿ ಸನ್ನಿವೇಶಗಳು ಸೃಷ್ಟಿಯಾಗುತ್ತಾ ಅನ್ನುವಂತಹ ಚರ್ಚೆಗಳು ಕಾಂಗ್ರೆಸ್ ಪಾಳ್ಯದಲ್ಲಿ ಶುರುವಾಗಿರುವಂತದ್ದು. ಮಹತ್ತರ ಬೆಳವಣಿಗೆಗಳು ಕಾಂಗ್ರೆಸ್ನಲ್ಲಿ ನಡೀತಾ ಇರುವಂತದ್ದು. ದಿನಕ್ಕೊಂದು ಸಭೆ, ಗಂಟೆಗೊಂದು ಮೀಟಿಂಗು, ರಾತ್ರಿ ರಹಸ್ಯ ಸಭೆಗಳು, ಇವೆಲ್ಲವೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಏನಾಗ್ತಿದೆ, ದೊಡ್ಡ ಮಟ್ಟದ ಬೆಳವಣಿಗೆಗಳಿಗೆ ಸಾಕ್ಷಿ ಆಗುತ್ತಾ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು 2 ದಿನಗಳ ಹಿಂದೆ 2 ದಿನಗಳ ಕಾಲ ಬೆಂಗಳೂರಲ್ಲಿದ್ದಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಸಭೆಗಳನ್ನು ನಡೆಸಿ ದೆಹಲಿಗೆ ಹೋದ್ರು. ಅದಾದ ಬೆನ್ನಲ್ಲೇ ರಾಹುಲ್ ಗಾಂಧಿ ಅವ್ರ ಜೊತೆ ಪ್ರಿಯಾಂಕಾ ಖರ್ಗೆ ಮತ್ತು BK Hariprasad ಮಾತಾಡಿರುವಂತದ್ದು. ನಿನ್ನೆ ಮುಖ್ಯಮಂತ್ರಿ ಸ್ಥಾನದ ಪಟ್ಟನ್ನ ಹಿಡಿದಿರುವಂತಹ, ಮುಖ್ಯಮಂತ್ರಿ ಸ್ಥಾನಕ್ಕೆ ಬೇಡಿಕೆಯನ್ನು ಇಟ್ಟಿರುವಂತಹ DK Shivakumar ಅವರು ಆಪ್ತ ಶಾಸಕರ ಜೊತೆ ಸಭೆಯನ್ನ ನಡೆಸಿದ್ರು. ಅದರಲ್ಲಿ ಬಹಳ ಪ್ರಮುಖವಾಗಿ ಈ ಸಭೆಯ ನಡುವೆ ಸಚಿವರಾದಂತಹ ಪ್ರಿಯಾಂಕ ಖರ್ಗೆ ಅವರ ಜೊತೆ ಪ್ರತ್ಯೇಕ ಮಾತುಕತೆ ಮತ್ತು KH Muniyappa ಅವರ ಜೊತೆ, ಸಚಿವರಾದಂತಹ KH Muniyappa ಅವರ ಜೊತೆ ಪ್ರತ್ಯೇಕ ಮಾತುಕತೆ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಇದೆಲ್ಲದರ ಬೆನ್ನಲ್ಲೇ ವೀಕ್ಷಕರೇ, ನಿನ್ನೆ ತಡರಾತ್ರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಆಪ್ತ ಸಚಿವರ ಜೊತೆ ರಹಸ್ಯ ಸಭೆಯನ್ನು ನಡೆಸಿದ್ರು. ಇದಕ್ಕಿಂತ ಬಹಳ ಪ್ರಮುಖವಾಗಿ ಇಂದು ನಡೆದಿರುವಂತಹ ಬೆಳವಣಿಗೆ ಅಂದ್ರೆ ಕಳೆದ ರಾತ್ರಿ ತಡರಾತ್ರಿ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಅಂದ್ರೆ ಮುಖ್ಯಮಂತ್ರಿಗಳ ಪರಮ ಆಪ್ತ, ಮುಖ್ಯಮಂತ್ರಿಗಳ ಬಣದಲ್ಲಿ ಗುರುತಿಸಿಕೊಂಡಿರುವಂತದ್ದು, ಜೊತೆಗೆ ಮುಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಂತರ ನಾಯಕತ್ವ ವಹಿಸಬೇಕಾಗಿರುವಂತಹ ರೀತಿಯಲ್ಲಿ ಚರ್ಚೆ ಆಗ್ತಿರುವಂತಹ ಸತೀಶ್ ಜಾರಕಿಹೊಳಿ ಅವರು DK Shivakumar ಅವರನ್ನ ಭೇಟಿ ಮಾಡಿ ಸುಮಾರು ಅರ್ಧ ಗಂಟೆಗಳ ಕಾಲ ರಹಸ್ಯ ಚರ್ಚೆ ನಡೆಸಿರುವಂತದ್ದು. ಚರ್ಚೆಯಲ್ಲಿ ಏನಾಗಿದೆ, ಏನು ವಿಚಾರ ಚರ್ಚೆ ಆಗಿದೆ ಅನ್ನುವಂಥದ್ದು ಇನ್ನೂ ಕೂಡ ಬಹಿರಂಗ ಆಗಿಲ್ಲ, ಸ್ಪಷ್ಟವಾಗಿ ಅಂದ್ರೆ ಖಚಿತ ಮಾಹಿತಿ ಬಂದಿಲ್ಲ ಏನು ಚರ್ಚೆ ಆಗಿದೆ ಅನ್ನೋದ್ರ ಬಗ್ಗೆ. ಆದ್ರೆ ಭೇಟಿಯಾಗಿರುವಂತದ್ದು ಸತೀಶ್ ಜಾರಕಿಹೊಳಿ ಮತ್ತು DK Shivakumar ಭೇಟಿಯಾಗಿರುವಂತದ್ದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಸಿದ್ದರಾಮಯ್ಯ ಅವರ ಸಂದೇಶವನ್ನು ಏನಾದ್ರು ಕೂಡ ಸತೀಶ್ DK ಶಿವಕುಮಾರ್ಗೆ ಕೊಟ್ಟಿದ್ದಾರಾ, ಈ ಸಂಬಂಧಪಟ್ಟಂತೆ ಏನೇನೆಲ್ಲ ಚರ್ಚೆ ಆಗಿದೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಕುತೂಹಲ. ಆದ್ರೆ ಏನೆಲ್ಲ ಚರ್ಚೆ ಆಯ್ತು ಅನ್ನುವಂಥದ್ದು ಇನ್ನೂ ಕೂಡ ಮಾಹಿತಿ ಬಹಿರಂಗ ಆಗಿಲ್ಲ. ಇದರ ಬೆನ್ನಲ್ಲೇ ರಾಹುಲ್ ಗಾಂಧಿ ಅವರು ಇದೇ 27 ಅಥವಾ 28ನೇ ತಾರೀಕು ಸಿದ್ದರಾಮಯ್ಯ ಮತ್ತು DK Shivakumar ಅವರನ್ನ ಇಬ್ಬರನ್ನು ಕಟ್ಕೊಂಡು ಈ ಎಲ್ಲಾ ಅಂತೆ ಕಂತೆಗಳಿಗೆ, ಗೊಂದಲಗಳಿಗೆ ಬ್ರೇಕ್ ಹಾಕುವಂತಹ ಸಾಧ್ಯತೆ ಇರುವಂತದ್ದು, ಫುಲ್ ಸ್ಟಾಪ್ ಹಾಕುವಂತಹ ಸಾಧ್ಯತೆ ಇರುವಂತದ್ದು. ಇನ್ನು ಕೂಡ ಅಧಿಕೃತವಾಗಿ ಸಿದ್ದರಾಮಯ್ಯ ಮತ್ತು DK ಶಿವಕುಮಾರ್ಗೆ ದೆಹಲಿಗೆ ಬರುವಂತಹ ಆಹ್ವಾನ ಕೊಟ್ಟಿಲ್ಲ. ಆದ್ರೆ DK Shivakumar ಪರ ಶಾಸಕರು ಸಹಿ ಸಂಗ್ರಹ, DK Shivakumar ಶಾಸಕರ ಬಲವನ್ನ ಕಲೆ ಹಾಕ್ತಾ ಇರುವಂತದನ್ನು ನೋಡಿದ್ರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಏನೋ ಒಂದು ತೀರ್ಮಾನ, ಮಹತ್ತರವಾದಂತಹ ತೀರ್ಮಾನ ಆಗುತ್ತೆ ಅನ್ನುವಂತಹ ಚರ್ಚೆಗಳು ಕಾಂಗ್ರೆಸ್ನಲ್ಲಿ ಶುರುವಾಗಿರುವಂತದ್ದು. ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುತ್ತಾ ಅನ್ನುವಂತಹ ಚರ್ಚೆಗಳು ಕಾಂಗ್ರೆಸ್ ಶುರುವಾಗಿರುವಂತದ್ದು. DK Shivakumar ಅವರು ವೀಕ್ಷಕರೇ, DK Shivakumar ಅವರು ಯಾವುದೇ ಕಾರಣಕ್ಕೂ ನಾನು ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಡಕ್ಕೆ ಅಂದ್ರೆ ಏನೋ ಮುಖ್ಯಮಂತ್ರಿ ಸ್ಥಾನ ಬೇಕೇ ಬೇಕು, ಮುಖ್ಯಮಂತ್ರಿ ಸ್ಥಾನವನ್ನ ನನಗೆ ಕೊಡ್ಲೇಬೇಕು ಅಂತ ಪಟ್ಟನ್ನ ಹಿಡಿದಿರುವಂತದ್ದು. 2.5 ವರ್ಷಗಳ ಬಳಿಕ ಕೊಡ್ತೀನಿ ಅಂತ ಮಾತನ್ನ ಕೊಟ್ಟಿದ್ರಿ, ಅದ್ ಮಾತು ಕೊಟ್ಟಿದ್ದಾರೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಅಧಿಕೃತವಾಗಿ ಹೈಕಮಾಂಡ್ ಯಾರು ಮಾತು ಕೊಟ್ಟಿದ್ದಾರೆ, ಯಾರು ಚರ್ಚೆ ಆಗಿದ್ದಾರೆ ಅಂತ. ಯಾಕಂದ್ರೆ 5 ಜನರ ನಡುವೆ ನಡೆದಂತ ಗುಟ್ಟು ರಹಸ್ಯ ಮಾತುಕತೆ ಅಂತ ನಿನ್ನೆ ಡಿ.ಕೆ. ಶಿವಕುಮಾರ್ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಈಗ ನೇರವಾಗಿ ಡಿ.ಕೆ. ಶಿವಕುಮಾರ್ ಒಂದ್ ರೀತಿಯಲ್ಲಿ ಬೆದರಿಕೆ ತಂತ್ರವನ್ನು ಅನುಸರಿಸ್ತಾ ಇದಾರ ಅಥವಾ ಶಾಸಕರ ಬಲವನ್ನ ತೋರಿಸಿ ಹೈಕಮಾಂಡ್ ಇಕ್ಕಟ್ಟಿಗೆ ಸಿಲುಕಿದ್ದಾರಂತ. ಯಾಕಂದ್ರೆ ಡಿ.ಕೆ. ಶಿವಕುಮಾರ್ ಜೊತೆ ಮೊದಲು ಆರಂಭದಲ್ಲಿ ಕೇವಲ 8ರಿಂದ 10 ಜನ ಶಾಸಕರು ಮಾತ್ರ ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಇತ್ತೀಚಿನ ಮಾಹಿತಿ ಪ್ರಕಾರ ಸುಮಾರು 40ಕ್ಕೂ ಹೆಚ್ಚು ಜನ ಶಾಸಕರು ಡಿ.ಕೆ. ಶಿವಕುಮಾರ್ ತಮ್ಮ ಒಂದು ಬಣದಲ್ಲಿ, ತಮ್ಮ ಒಂದು ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ಸುಮಾರು 40ರಿಂದ 45 ಜನ ಶಾಸಕರು, ಅದು 50 ಕೂಡ ದಾಟ್ಬೋದು ಅನ್ನುವಂತಹ ಚರ್ಚೆಗಳು ಶುರುವಾಗಿರುವಂತದ್ದು. ಈ ರೀತಿ 50 ಜನ ಶಾಸಕರ ಬಲ ಹೊಂದಿರುವಂತಹ ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಹಳ ಪಟ್ಟನ್ನು ಇಟ್ಕೊಂಡಿರುವಂತದ್ದು. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ಇಕ್ಕಟ್ಟಿನಲ್ಲಿ ಸಿಲುಕಿರುವಂತದ್ದು. ಇದರ ಮಧ್ಯೆ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಹೇಳ್ದನ್ನ ಬಿಟ್ಕೊಡ್ತೀನಿ ಅಂತ ಹೇಳ್ತಾ ಇರುವಂತದ್ದು. ಆದ್ರೆ ಹೈಕಮಾಂಡ್ ಈಗ ರಾಹುಲ್ ಗಾಂಧಿ ಅವರು ಏನ್ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನುವಂಥದ್ದು. ಮತ್ತು ಈಗ ಸಡನ್ ಆಗಿ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡಕ್ಕೆ ಸಿದ್ದರಾಮಯ್ಯ ಅವರು ಕೂಡ ಸಿದ್ಧ ಇಲ್ಲ. ಯಾಕಂದ್ರೆ ಒಂದು ದೇವರಾಜು ಅರಸು ಅವರ ಅತ್ಯಂತ ಮುಖ್ಯಮಂತ್ರಿಯಾಗಿ ಅತಿ ಹೆಚ್ಚು ಕಾಲ ಆಡಳಿತ ಮಾಡಿದಂತಹ ದೇವರಾಜು ಅರಸು ಅವರ ಅಧಿಕಾರ ಅವಧಿ ಏನಿದೆ ಆ ದಾಖಲೆಯನ್ನ ಮುರಿಯಬೇಕು ಎನ್ನುವ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರ ಕನಸಾಗಿರುವಂತದ್ದು. ಜೊತೆಗೆ ಬಹಳ ಪ್ರಮುಖವಾಗಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಏನು ಗಣತಿಯ ವರದಿ ಏನಿದೆಯಲ್ಲ, ಅಂದ್ರೆ ಜಾತಿ ಗಣತಿ ವರದಿ ಏನಿಲ್ವಾ, ಅದು ಸಿದ್ದರಾಮಯ್ಯ ಅವರ ಕನಸಾಗಿರುವಂತದ್ದು. ಈ ಹಿಂದೆ ಮಾಡಿದಂತ ಬಿಡುಗಡೆ ವರದಿಯನ್ನ ಹೈಕಮಾಂಡ್ ಬ್ರೇಕ್ ಹಾಕಿತ್ತು. ಈಗ ಹೊಸದಾಗಿ ವರದಿ ಸಿದ್ಧ ಆಗಿರುವಂತದ್ದು. ಆ ವರದಿ ನನ್ನ ನೇತೃತ್ವದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರು ನನ್ನ ನೇತೃತ್ವದಲ್ಲಿ ನಾನು ಸಿಎಂ ಆಗಿರ್ಬೇಕಾದ್ರೆ ಆ ವರದಿ ಬಿಡುಗಡೆ ಮಾಡಬೇಕು ಅಂತ ಪಟ್ಟನ್ನ ಹಿಡಿದಿರುವಂತದ್ದು. ಮುಂದಿನ ಬಜೆಟ್ಗೋಸ್ಕರ ಪಟ್ಟನ್ನ ಹಿಡಿದಿರುವಂತದ್ದು. ಈ ಎಲ್ಲಾ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಕ್ಕೆ ರೆಡಿ ಇಲ್ಲ, ಡಿ.ಕೆ. ಶಿವಕುಮಾರ್ ನನ್ಗೆ ಬೇಕೇ ಬೇಕು ಅಂತ. ಒಂದು ವೇಳೆ 2-3 ತಿಂಗಳು ವಿಳಂಬ ಆಗುತ್ತೆ ಅನ್ನೋದಾದ್ರೆ ನನಗೆ ಶಾಸಕರ ಸಮ್ಮುಖದಲ್ಲಿ ಒಂದು ಮಾತನ್ನ ಕೊಡ್ಬೇಕು, ಬಹಿರಂಗವಾಗಿ ನನಗೆ ಹೇಳಿಕೆ, ಬಹಿರಂಗವಾಗಿ ಅದನ್ನ ಹೇಳ್ಬೇಕು, ನಿಮಗೆ ಮುಖ್ಯಮಂತ್ರಿ ಸ್ಥಾನ ಇಂಥ ಟೈಮ್ ಬಿಟ್ಕೊಡ್ತೀನಿ ಅಂತ. ಇಲ್ಲ ಅಂತಂದ್ರೆ ನನ್ನ ಪಟ್ಟನ್ನ ಬಿಡೋದಿಲ್ಲ ಅಂತ ಡಿ.ಕೆ. ಶಿವಕುಮಾರ್ ಅವರು ಹೊಸ ಒಂದು ತಂತ್ರವನ್ನ ರೂಪಿಸಿರುವಂತದ್ದು, ಹೊಸ ದಾಳವನ್ನ ಉರುಳಿಸಿರುವಂತದ್ದು. ಡಿ.ಕೆ. ಶಿವಕುಮಾರ್ ಪರ 40ರಿಂದ 45 ಜನ ಶಾಸಕರು ಇದ್ದಾರೆ ಅನ್ನುವಂತಹ ಮಾಹಿತಿ ಹೈಕಮಾಂಡ್ಗೆ ಹೋದ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಕೂಡ ಒಂದ್ ರೀತಿಯಲ್ಲಿ ಆತಂಕದ ಜೊತೆಗೆ ಇಕ್ಕಟ್ಟಿನಲ್ಲಿ ಸಿಲುಕಿರುವಂತದ್ದು. ಇದೆಲ್ಲದರ ನಡುವೆ ಸತೀಶ್ ಜಾರಕಿಹೊಳಿ ಡಿ.ಕೆ. ಶಿವಕುಮಾರ್ ಅವರನ್ನ ಭೇಟಿ ಮಾಡಿರುವಂತಹ ರಹಸ್ಯ ಸಾಕಷ್ಟು ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಏನೆಲ್ಲ ಚರ್ಚೆ ಆಯ್ತಂತೋ ಅಂತ ಅಂದ್ರೆ ಒಂದೊಂದು ಬಹಳ ಸ್ಪಷ್ಟ, ಒಂದಷ್ಟು ಬೆಳವಣಿಗೆಗಳಿಗೆ ರಾಜ್ಯ ಕಾಂಗ್ರೆಸ್ ಸಾಕ್ಷಿಯಾಗುತ್ತೆ. ಅದು ಏನ್ ಬೆಳವಣಿಗೆ ಅನ್ನುವಂಥದ್ದು 27, 28ರ ಬಳಿಕ ಒಂದು ಸ್ಪಷ್ಟ ಚಿತ್ರಣ ಹೊರಬೀಳಲಿದೆ ವೀಕ್ಷಕರೇ.